ಸರ್ಕಾರದ ಭವಿಷ್ಯದ ಬಗ್ಗೆ CT ರವಿ ಬಸವರಾಜ್ ಬೊಮ್ಮಾಯಿಯ ಏನು ಹೇಳಿಕೆ ಕೊಟ್ಟಿದ್ದಾರೆ, ಈ ಹೇಳಿಕೆಗೆ ಸಂಬಂಧಪಟ್ಟಂತೆ ಉತ್ತರ ಕೊಟ್ಟಿದ್ದಾರೆ. ಅವರವರ ವ್ಯಾಖ್ಯಾನಗಳು ಅವರದ್ದು, ಮಾತುಕತೆ ಯಾಕೆ? ಬೊಮ್ಮಾಯಿ ಒಂದು ಹೇಳಿದ್ರೆ CT ರವಿ ಇನ್ನೊಂದು ಹೇಳ್ತಾರೆ, ಅವರಲ್ಲೇ ಹೊಂದಾಣಿಕೆ ಇಲ್ಲ ಎಂದು ಪರಮೇಶ್ವರ್ ಕಿಡಿಕಾರಿದ್ದಾರೆ, ಟಾಂಗ್ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರ ಹೇಳಿಕೆಗಳೇ ಭಿನ್ನವಾಗಿದೆ ಎಂದಿದ್ದಾರೆ ಪರಮೇಶ್ವರ್. ಸರ್ಕಾರದ ಭವಿಷ್ಯದ ಬಗ್ಗೆ CT ರವಿ ಹಾಗೂ ಬೊಮ್ಮಾಯಿ ಹೇಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉತ್ತರವನ್ನ ಕೊಟ್ಟಿದ್ದಾರೆ.
ಅವರವರ ವ್ಯಾಖ್ಯಾನಗಳು ಒಂದೇ ಥರ ಇರೋಕ್ಕೆ ಸಾಧ್ಯ ಇಲ್ಲ. ಈಗ ಅವರಲ್ಲೇ ಈಗ ಬೊಮ್ಮಾಯಿಯವರು ಅವರವರ ವ್ಯಾಖ್ಯಾನಗಳು ಒಂದೇ ಥರ ಇರೋಕ್ಕೆ ಸಾಧ್ಯ ಇಲ್ಲ. ಈಗ ಅವರಲ್ಲೇ ಈಗ ಬೊಮ್ಮಾಯಿಯವರು ಅವರವರ ವ್ಯಾಖ್ಯಾನಗಳು ಒಂದೇ ಥರ ಇರೋಕ್ಕೆ ಸಾಧ್ಯ ಇಲ್ಲ. ಈಗ ಅವರಲ್ಲೇ ಈಗ ಬೊಮ್ಮಾಯಿಯವರು ಅವರವರ ವ್ಯಾಖ್ಯಾನಗಳು ಒಂದೇ ಥರ ಇರೋಕ್ಕೆ ಸಾಧ್ಯ ಇಲ್ಲ. ಈಗ ಅವರಲ್ಲೇ ಈಗ ಬೊಮ್ಮಾಯಿಯವರು ಅವರವರ ವ್ಯಾಖ್ಯಾನಗಳು ಒಂದೇ ಥರ ಇರೋಕ್ಕೆ ಸಾಧ್ಯ ಇಲ್ಲ. ಈಗ ಅವರಲ್ಲೇ ಈಗ ಬೊಮ್ಮಾಯಿಯವರು ಅವರವರ ವ್ಯಾಖ್ಯಾನಗಳು ಒಂದೇ ಥರ ಇರೋಕ್ಕೆ ಸಾಧ್ಯ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.